ಜನರ ಶಕ್ತಿ ಬ್ರೇಕಿಂಗ್. ಬೀದರ ಜಿಲ್ಲಾ ಪೊಲೀಸ್ ರಿಂದ ಭರ್ಜರಿ ಕಾರ್ಯಾಚರಣೆ. ಖಚಿತ ಮಾಹಿತಿ ಮೇರೆಗೆ ಗಾಂಜಾ ಜಪ್ತಿ. ಒರಿಸ್ಸಾ ಮೂಲದ ಮ್ಯಾಕ್ಸ್ ಪಿಕ್ ಅಪ್ ವಾಹನ ಒರಿಸ್ಸಾ, ಹೈದರಾಬಾದ್, ಬೀದರ್ ಮೂಲಕವಾಗಿ ಮಹಾರಾಷ್ಟ್ರದ ಸೋಲಾಪುರ್ಗೆ ಸಾಗಿಸುವ ಮಾರ್ಗ ಮಧ್ಯೆ ಬೀದರ ಜಿಲ್ಲೆ ರಾಜೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಜಪ್ತಿ. ಮ್ಯಾಕ್ಸ್ ಪಿಕಪ್ನಲ್ಲಿದ್ದ 660 ಕೆಜಿ ಗಾಂಜಾ ಜಪ್ತಿ ಮಾಡಿ ಪ್ರಕರಣ ದಾಖಲಿಸಿಕೊಂಡ ಬೀದರ್ ಜಿಲ್ಲಾ ಪೊಲೀಸರು. ಪಿಕಪ್ ವಾಹನದಲ್ಲಿ ಎಗ್ ತತ್ತಿ ಸಾಗಿಸುತ್ತಿದ್ದೆ ಎಂಬಂತೆ ಕೆಳಭಾಗದಲ್ಲಿ 2 ಕೆಜಿ ಪ್ಯಾಕೆಟ್ ಸುಮಾರು 330 ಪ್ಯಾಕೆಟ್ ಸಾಗಿಸುತ್ತಿದ್ದ ಖದೀಮರು. ಇಬ್ಬರು ಆರೋಪಿ ಬಂಧನ. ಎನ್ಡಿಪಿಎಸ್ ಅಡಿಯಲ್ಲಿ ಪ್ರಕರಣ ದಾಖಲೆ. ಗಾಂಜಾ ಎಲ್ಲಿಂದ ತಂದಿದ್ದಾರೆ, ಯಾರಿಗೆ ಕೊಡಬೇಕೆಂಬುದು ಇನ್ನೂ ಪೊಲೀಸರ ಹೆಚ್ಚಿನ ತನಿಖೆಯಿಂದ ಮಾಹಿತಿ ಬರಬೇಕಾಗಿದೆ. ಇಬ್ಬರು ಆರೋಪಿಗಳು ಬೀದರ ಜಿಲ್ಲೆಯವರು ಎಂದು ಪತ್ತೆ ಹಚ್ಚಿದ ಪೊಲೀಸರು. ಎನ್ಡಿಪಿಎಸ್ ಅಡಿಯಲ್ಲಿ ರಾಜೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲೆ. ಬೀದರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ ಮಾಹಿತಿ.
ಎಷ್ಟು ಜನರನ್ನ
ಇಬ್ಬರು ಜನ.
ಇಬ್ಬರು. Driver plus ನಮ್ಮ ಬೀದರ್ ಪೊಲೀಸ್ ವತಿಯಿಂದ ಒಂದು ಗಾಂಜಾ ರೇಡ್ ಮಾಡಲಾಗಿದೆ.
driver.
ಒಂದು ಪಿಕಪ್ ಗಾಡಿ ಒರಿಸ್ಸಾ ಮಲ್ಕಾನ್ಗಿರಿದಿಂದ ಹೊರಡಿ ವಯಾ ಆಂಧ್ರ, ವಯಾ ಹೈದರಾಬಾದ್, ನಮ್ಮ ಬೀದರ್ ಮುಖಾಂತರ ಮಹಾರಾಷ್ಟ್ರ ಸೋಲಾಪುರ್ಗೆ ಹೋಗ್ತಾ ಇದೆ ಅಂತ ಮಾಹಿತಿ ಬಂದಾಗ ನಮ್ಮ ಬೀದರ್ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಸುಮಾರು ಗಾಡಿಯಲ್ಲಿದ್ದ 660 ಕಿಲೋ ಗಾಂಜಾವನ್ನು ಇವತ್ತು ಜಪ್ತಿ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ ಅನ್ನೋ ರೀತಿ ಫಸ್ಟ್ ಎಗ್ಸನ್ನು ಇಟ್ಕೊಂಡು ಅದರ ಕೆಳಗಡೆ ಗಾಂಜಾನ ಪ್ಯಾಕ್ ಮಾಡಿ 2 ಕಿಲೋಸ್ ಒಂದು ಪ್ಯಾಕೇಜ್ ಆಗಿ ಮಾಡಿ ಸುಮಾರು 330 ಪ್ಯಾಕೆಟ್ಗಳನ್ನು, ಅಂದರೆ 660 ಕಿಲೋ ಗಾಂಜಾಗಳನ್ನು ಕಳ್ಳ ಸಾಗಣೆ ಮಾಡುತ್ತಾ ಇವತ್ತು ಇಬ್ಬರು ಆರೋಪಿಗಳ ಸಿಕ್ಕಿದ್ರಿಂದ ಒಂದು NDPS ಪ್ರಕರಣ ದಾಖಲೆ ಮಾಡಿಕೊಂಡಿದ್ದೇವೆ ನಾವು. ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದೇವೆ. ಸದ್ಯ ತನಿಖೆ ನಡೀತಾ ಇದೆ. ಎಲ್ಲಿಂದ ತಂದಿದ್ದಾರೆ, ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ, ಯಾರಿಗೆ ಕೊಡಬೇಕಂತ ಹೋಗ್ತಾ ಇದ್ದಾರೆ. ಸೋಲಾಪುರಲ್ಲಿ ಒಬ್ಬರಿಗೆ ಡೆಲಿವರಿ ಮಾಡಬೇಕಂತ ಹೋಗ್ತಿರುವಾಗ ನಮ್ಮವರು ಇಂಟರ್ಸೆಪ್ಟ್ ಮಾಡಿ ರೇಡ್ ಮಾಡಿದ್ದಾರೆ. ಸೊ ಇನ್ವೆಸ್ಟಿಗೇಷನ್ ಮುಂದುವರಿಸಿ ಕೃತ್ಯದಲ್ಲಿ ಭಾಗಿಯಿದ್ದ ಮಿಕ್ಕಿದ ಅಪರಾಧಿಗಳನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಆರೋಪಿ ಯಾವ
ಸದ್ಯ ಬೀದರ್ ಜಿಲ್ಲೆಯವರೇ ಇದ್ದಾರೆ. ಅವರು ಕೇವಲ ಟ್ರಾನ್ಸ್ಪೋರ್ಟ್ ಮಾಡೋರು. ಇದು ನಿರ್ದಿಷ್ಟ ಅಮೌಂಟ್ ಕೊಡ್ತಾ ಇದ್ದಾರೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ. ಸೊ ಒರಿಸ್ಸಾ ಮಲ್ಕಾನ್ಗಿರಿ, ಅದು ಟ್ರೈ ಜಂಕ್ಷನ್ ಇದೆ ಮೂರು ರಾಜ್ಯಗಳಿಗೆ ಟ್ರೈ ಜಂಕ್ಷನ್. ಅಲ್ಲಿಂದ ಆದಿವಾಸಿಗಳು ಅಂತ ಹೇಳ್ತಾ ಇದ್ದಾರೆ. ಆ ತಾಂಡಗಳಿಂದ ತರ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ಸೋಲಾಪುರ್ಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕಂತ ಹೋಗೋ ನಿಟ್ಟಿನಲ್ಲಿ ನಮ್ಮವರು ರೇಡ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ಮೇಲೆ ನಮ್ಮ ಗುಲ್ಬರ್ಗ ಸಿಟಿಯಲ್ಲಿ ಒಂದು NDPS case ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಗೊತ್ತಾಗ್ತಾ ಇದೆ, ಲಭ್ಯವಿದೆ. Thank you.